ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ನೋಡ್ತಾ ಇರ್ಬೋದು ನನ್ನ ಫೇಸಲ್ಲಿ ಯಾವುದೇ ಥರ ಪಿಂಪಲ್ಸ್ ಏನೂ ಇಲ್ಲ. ನಾನು ಯಾವ ರೀತಿ ಈ ಥರ ಒಂದು ಅಚೀವ್ ಮಾಡಿದ್ದೀನಿ ಪಿಂಪಲ್ಸ್ ಏನೂ ಇಲ್ಲದೆ ಅನ್ನೋದನ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಒಂದು ಪಿಂಪಲ್ ಆಗಿಬಿಟ್ಟಿದೆ ನೋಡಿ, ಇಲ್ಲಿ ಝೂಮಿಗೆ ಬಂದು ತೋರಿಸ್ತಾ ಇದ್ದೀನಿ. ಸೊ ಒಂದು ಪಿಂಪಲ್ ಆಗಿದೆ, ಅದನ್ನು ಇವತ್ತು ಯಾವ ರೀತಿ ಹೋಗಿಸ್ಕೋತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪಿಂಪಲ್ ಅನ್ನೋದು ಇದೇ ಒಂದು ರೀಸನ್ಸ್ಗಾಗಲ್ಲ, ತುಂಬಾ ಒಂದು ಪರ್ಟಿಕ್ಯುಲರ್ ರೀಸನ್ಸ್ ಇರುತ್ತೆ. ಸೊ ಆ್ಯಂಡ್ ತುಂಬಾ ಹೋಮ್ ರೆಮಿಡೀಸ್ ಟ್ರೈ ಮಾಡಿರ್ತೀರಾ, ಕ್ರೀಮ್ಸ್ ಟ್ರೈ ಮಾಡಿರ್ತೀರಾ, ಹೋಗ್ತಿರಲ್ಲ. ಬಟ್ ಇದು ಟ್ರೈ ಮಾಡಿ ಖಂಡಿತವಾಗ್ಲೂ ಹೋಗುತ್ತೆ ಅಂತ ನಾನು ಹೇಳ್ತೀನಿ, ಇದಕ್ಕೆ ನಾನು ಗ್ಯಾರಂಟಿ. ಬನ್ನಿ ಫ್ರೆಂಡ್ಸ್, ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆದ್ದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದು ನಾನು
ಫ್ರೆಂಡ್ಸ್, ಫಸ್ಟಲ್ಲಿ ಏನು ಮಾಡಿ ಅಂದರೆ ಒಂದು ಖಾಲಿ ಬೌಲ್ ತೊಗೊಳ್ಳಿ, ಅದಕ್ಕೆ ಕಡಲೆ ಹಸಿಟ್ಟು ಒಂದು ಸ್ವಲ್ಪ ಹಾಕಿ. ಫ್ರೆಂಡ್ಸ್, ನೆಕ್ಸ್ಟ್ ನಾನು ಇದಕ್ಕೆ ಏನಂದರೆ ಬೆಳ್ಳುಳ್ಳಿ, ಇದು ಬೆಳ್ಳುಳ್ಳಿ ಮೊಡವೆ ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸಾಕು, ಎರಡು ತಗೊಂಡಿದ್ದೀನಿ. ಎರಡು ತಗೊಂಡು ಏನು ಮಾಡಿ ಅಂದರೆ, ನೀವು ಒಂದು ಲೋಟ ತಗೊಂಡು ಜಜ್ಬೋದು, ಇಲ್ಲ ಮಿಕ್ಸಿ ಜಾರಲ್ಲಿ ಹಾಕಿ ಮಿಕ್ಸಿ ಕೂಡ ಮಾಡ್ಬೋದು. ಈಗ ನಾನು ಏನು ಮಾಡ್ತೀನಿ ಅಂದರೆ, ಇದು ಇದೆಯಲ್ಲ, ಇದರಲ್ಲಿ ನೀಟಾಗಿ ಈ ರೀತಿ ತುರ್ಕೋತೀನಿ. ತುರ್ಕೊಂಬಿಟ್ಟು ನೋಡಿ, ಇದು ಸಿಗತ್ತಲ್ಲ, ಇದರಲ್ಲಿ ಹಾಕ್ತೀನಿ. ಎರಡು ಸಾಕು, ಜಾಸ್ತಿ ಹಾಕಿದ್ರೆ ಉರಿಯುತ್ತೆ. ಸೊ ಹಾಗಾಗಿ ನೋಡಿ, ಈ ರೀತಿ ಈ ರೀತಿ ಮಾಡಿ ಈ ರೀತಿ ಹಿಂಗೆ ಮಾಡ್ಕೊಂಡು ಬೌಲಲ್ಲಿ ಹಾಕ್ಕೊಳ್ಳಿ. ಇದಕ್ಕೆ ಏನು ಮಾಡಿ ಅಂದರೆ, ನೀವು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಈ ಥರ ನೀರು ಹಾಕಿ ಮಿಕ್ಸ್ ಮಾಡಿದ್ರೆ ಈಗ ಪ್ಯಾಕ್ ರೆಡಿಯಾಗಿದೆ. ಬನ್ನಿ, ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ಈಗ.
ಫ್ರೆಂಡ್ಸ್, ನೋಡ್ಕೊಂಡು ಬಂದರೆ ಯಾವ ರೀತಿ ಪ್ಯಾಕ್ ರೆಡಿ ಮಾಡೋದು ಅಂತ. ಪ್ಯಾಕ್ ರೆಡಿಯಾಗಿದೆ. ಈಗ ನಾನು ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಬೆಳ್ಳುಳ್ಳಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ತುಂಬ ಇರೋದ್ರಿಂದ ಅದು ನಮಗೆ ಆ್ಯಂಟಿ ಏಜಿಂಗ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಆ್ಯಂಡ್ ಪಿಂಪಲ್ ಪಿಂಪಲ್ ಮಾರ್ಕ್ ಹೋಗಿದೆ ಅದು ಕೂಡ ಹೋಗೋಕ್ಕೆ ತು ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಅಂತಲೇ ಅನ್ಬೋದು ಫ್ರೆಂಡ್ಸ್. ಅಷ್ಟೇ ಅಲ್ಲದೆ ಇನ್ನೊಂದೇನಪ್ಪ ಅಂದರೆ, ನಾನು ಆಗಲೇ ಹೇಳ್ದಂಗೆ ತುಂಬಾ ಒಂದೊಳ್ಳೆ ಗ್ಲೋ ಬರೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನಿಮ್ಮ ಫೇಸಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದೆ ಅದು ಕೂಡ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಹಚ್ಕೊಂಡಾಗ ಏನೋ ಒಂಥರ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ, ಬಟ್ ಒಂದು ಒಳ್ಳೆ ಹೋಮ್ ರೆಮಿಡಿ ಅನ್ಬೋದು ಇದು ಪಿಂಪಲ್ಸಿಗೆ. ನೀವು ರಾತ್ರಿ ಮಲಗಬೇಕಾದ್ರೆ ಇದನ್ನು ಅಪ್ಲೈ ಮಾಡಿದ್ರೆ ಇನ್ನೂ ಒಂದು ಒಳ್ಳೆ ಕೆಲಸನೇ ಅನ್ಬೋದು. ನಿಮಗೆ ಪಿಂಪಲ್ ಎಲ್ಲಾಗಿರುತ್ತೆ ನೋಡಿ, ಅಲ್ಲಿ ಈ ರೀತಿ ನೀವು ಹಚ್ಕೊಂಡು ಕೂಡ ಮಲಗ್ಬೋದು, ಇಲ್ಲ ಓವರ್ ಫೇಸ್ ಕೂಡ ಅಪ್ಲೈ ಮಾಡ್ಕೊಂಡು ಮಲಗ್ಬೋದು. ಇದನ್ನು ನಾನು ಅಂದರೆ ಮಲ್ಕೊಂಡು ಬೆಳಗ್ಗೆ ಎದ್ದು ವಾಶ್ ಮಾಡ್ಕೋಬೋದು ನೀವು. ಒಂದು ಹತ್ತು ನಿಮಿಷ ಒಣಗಿದ್ಮೇಲೆ ಮನ್ಕೊಳ್ಳಿ, ಇಲ್ಲಾಂದರೆ ನಮಗೆ ಮನ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಒಂದು ಹತ್ತು ನಿಮಿಷ ಬಿಟ್ಟಾದಮೇಲೆ ಡ್ರೈ ಆದಮೇಲೆ ವಾಶ್ ಮಾಡ್ಕೊಂಡು ಮಲ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅಷ್ಟೇ ಅಲ್ಲದೆ ಕಡಲೆ ಹಸಿಟ್ಟು ನಿಮಗೆ ಗೊತ್ತು, ಅದು ನ್ಯಾಚುರಲ್ ಕ್ಲೆನ್ಸರ್ ಥರ ವರ್ಕ್ ಮಾಡುತ್ತೆ. ಆ್ಯಂಡ್ ಟ್ಯಾನ್ ಆಗಿದ್ದರೆ ಟ್ಯಾನಿಂಗ್ ಕೂಡ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ, ಪಿಂಪಲ್ ಪಿಂಪಲ್ ಮಾರ್ಕ್ ಹೋಗೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಅನ್ಬೋದು. ಫ್ರೆಂಡ್ಸ್, ಈಗ ಫುಲ್ಲು ಅಪ್ಲೈ ಮಾಡಿದ್ದೀನಿ. ಇದನ್ನು ಒಂದು ಟೆನ್ ಮಿನಿಟ್ಸ್ ಬಿಟ್ಕೊಂಡು ಫ್ರೆಂಡ್ಸ್ ನೋಡಿ ಎಷ್ಟು ಗ್ಲೋ ಕೂಡ ಆಯಿತು, ಪಿಂಪಲ್ಸ್ ಕೂಡ ಹೋಗುತ್ತೆ. ಇದನ್ನು ಒಂದು ಒಂದು ಟೂ ತ್ರೀ ಡೇಸ್ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ.